ನಮಸ್ಕಾರ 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 ಎಲ್ಲರಿಗೂ. ಸೋಮವಾರದ ಶುಭ ಸಂಜೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೋಡಿ, ಫುಲ್ಲು ಟ್ರಾಫಿಕ್ ಇದೆ ವೈಟ್ ಫೀಲ್ಡ್ ಮೈನ್ ರೋಡಲ್ಲಿ. ಆಗ ವೈಟ್ ಫೀಲ್ಡ್ ಮೈನ್ ರೋಡ್ ಅಂದರೆ ನಿಮಗೆ ಎಲ್ಲಿಂದ ಅಂದರೆ ಗರುಡಾಚಾರ್ ಪಾಳ್ಯದಿಂದ ಕೆ ಆರ್ ಪುರಂ ಟಿನ್ ಫ್ಯಾಕ್ಟ್ರಿವರೆಗೂ ಫುಲ್ಲು ಟ್ರಾಫಿಕ್ ಇದೆ. ತುಂಬ ಟ್ರಾಫಿಕ್ ಈ ರೋಡ್ ಮಾತ್ರ. ಬಿಜಿಯೆಸ್ಟ್ ರೋಡ್ ಅಂದರೆ ಇದು. ಮತ್ತು ಸಿಲ್ಕ್ ಬೋರ್ಡು, ಸೊ ಹಾಗೆ ಹೆಬ್ಬಾಳ, ತುಂಬ ತುಂಬ ಅಂದರೆ ತುಂಬ ರೋಡು ಬ್ಯುಸಿಗಳು. ನೋಡಿ, ಪಕ್ಕದಲ್ಲಿ ಟ್ರೈನ್ ಹೋಗ್ತಾ ಇದೆ. ಈ ಏರಿಯಾಗೆ ಬರಬೇಕಂದ್ರೆ ತುಂಬ ಬೇಜಾರಾಗುತ್ತೆ, ಅಷ್ಟು ಟ್ರಾಫಿಕ್ ಏರಿಯಾ ಇದು. ಅಲ್ಲಿಂದ ಇಲ್ಲಿವರೆಗೆ ಇವಾಗ ಜಸ್ಟ್ ಫ್ರೀ ಆಯಿತು. ಅಲ್ಲಿ ನಿಮಗೆ ಹ್ಯಾಂಗಿಂಗ್ ಬ್ರಿಡ್ಜ್ ಕಾಣ್ತಾ ಇದೆಯಲ್ವೋ, ಅದು ಕೆ ಆರ್ ಪುರಂಗೆ ಹೋಗುತ್ತೆ. ಕೆ ಆರ್ ಪುರಮು, ಹೊಸಕೋಟೆ ಆ side. K R Puram metro station ಮತ್ತು ರೈಲ್ವೆ ಸ್ಟೇಷನ್ನು ಮುಂದ್ಗಡೆ. ಅದು ಬಂದು ಹೊಸಕೋಟೆ ಹೋಗೋ ರೋಡು, ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಹೋಗೋದು. ನಾವು ಅಲ್ಲಿ ಹೋಗ್ಬೇಕಂದ್ರೆ ಕೆ ಆರ್ ಪುರಮು ಟಿನ್ ಫ್ಯಾಕ್ಟ್ರಿ ಅಂತ ಬರುತ್ತೆ, ಅಲ್ಲಿ ಹೋಗಿ ಯೂಟರ್ನ್ ಮಾಡಿಕೊಂಡು ವಾಪಸ್ ಬಂದರೆ ಹೊಸಕೋಟೆಗೆ ಹೋಗೋ ರೋಡ್ ಬರುತ್ತೆ. ಫುಲ್ಲು ಬಿಸಿ ಇದೆ ಇವಾಗ. ಪರವಾಗಿಲ್ಲ, ಈಗ ಎಷ್ಟು ಐದು ಗಂಟೆ ಆಗ್ತಾ ಇದೆ. ಇನ್ನೊಂದು ಒಂದು ಅರ್ಧ ಗಂಟೆ ಆದರೆ ಫುಲ್ಲು ಟ್ರಾಫಿಕ್ ಇರುತ್ತೆ.
ಯಾಕಂದ್ರೆ ಆಫೀಸ್ ಗಾಡಿಗಳು ಬರುತ್ತೆ ಇನ್ನು, ಯಾಕಂದ್ರೆ ಕೆಲಸದಿಂದ ಒಂದು ಐದುವರೆಗೆಲ್ಲ ಗಾಡಿ ಬಿಡ್ತಾ ಇರ್ತಾರೆ ಡ್ಯೂಟಿ ಮುಗಿಸ್ಕೊಂಡು, ಹಂಗಾಗಿ ತುಂಬ ಟ್ರಾಫಿಕ್ ಇರುತ್ತೆ. ನೋಡಿ, ಅದು ಬ್ರಿಡ್ಜ್ ಕಾಣುತ್ತಲ್ವ ಮೇಲೆ, ಅದ್ರ ಮೇಲೆ ಹೋದರೆ ನಾವು ಹೊಸಕೋಟೆ, ಮಾಲೂರು ಹಿಂಗೆಲ್ಲ ಹೋಗುತ್ತೆ ರೋಡು. ಅದು ಬಂದು K R Puram railway station ಆ ಕಡೆ. ಹಾಗೆ ಈ ಕಡೆ ಇದು ನೋಡಿದರೆ ಈ ಕಡೆ ಮೆಟ್ರೋ ಸ್ಟೇಷನ್, ಇನ್ನು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮೆಟ್ರೋ ಸ್ಟೇಷನ್ ಇದೆ ಆಲ್ರೆಡಿ. ಇಲ್ಲಿಂದ ವೈಟ್ ಫೀಲ್ಡು, ಕಾಡುಗೋಡಿವರೆಗೂ ಮೆಟ್ರೋ ಸ್ಟೇಷನ್ ಆಗಿದೆ. ಟನ್ ಟಣಾವ್ ಟನ್ ಟನ್ ಟಣಾವ್ ಟನ್ ಟಣಾವ್ ಟನ್ ಟನ್ ಟಣಾವ್. ಮೆಟ್ರೋ ಟ್ರ್ಯಾಕ್ ಅದು. ಈ ಕಡೆ ಬಂದು ಬ್ರಿಡ್ಜ್, ಫ್ಲೈ ಓವರ್ ಇದೆ, ಬ್ರಿಡ್ಜ್ ಇದೆ.
ಮುಂದೆ ಒಂದು ಲೇಕ್ ಬರುತ್ತೆ, ಲೇಕ್ ತೋರಿಸೋಣ ಅಂತ ನಿಮಗೆ ವೇಟ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಸ್ವಲ್ಪ ಲಾಂಗ್ ವಿಡಿಯೋ ಆಗ್ತಾ ಇದೆ, ಅದಕ್ಕೋಸ್ಕರ ಕಂಟಿನ್ಯೂ ಆಗಿರಲಿ ಅಂತ ವೇಟ್ ಮಾಡ್ತಾ ಇದ್ದೀನಿ, ಕಟ್ ಮಾಡೋದು ಬೇಡ ಅಂತ. ಒಂದು ಟೂ ಮಿನಿಟ್ಸು ಫುಲ್ ಟ್ರಾಫಿಕ್ ಇದು ರೋಡು. ಟಿನ್ ಫ್ಯಾಕ್ಟ್ರಿ ಹತ್ರ ಇದ್ದೀನಿ, ಬೆಂಗಳೂರು ಟಿನ್ ಫ್ಯಾಕ್ಟ್ರಿ ಸ್ಟಾಪ್ ಹತ್ರ. ನಾವು ಮಾಡಬೇಕಂದ್ರೆ ಸ್ಲೋ ಆಗಿರುತ್ತೆ ಅಂತ ವಿಡಿಯೋಸ್ ಮಾಡೋಕ್ಕಾಗತ್ತೆ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ. ತುಂಬ ಚೆನ್ನಾಗಿದೆ ಮುಂದೆ ಒಂದು ಪ್ಲೇಸು. ಸೊ ಪ್ಲೇಸು ನಿಮಗೆ ತೋರಿಸೋಣ ಅಂತ ಇಷ್ಟೊತ್ತು ಲಾಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬ ಟೈಮ್ ಆಗುತ್ತೆ. ನೋಡೋಣ, ಮುಂದಿನ ವಿಡಿಯೋದಲ್ಲಿ ನಿಮಗೆ ಕಂಟಿನ್ಯೂ ಆಗಿ ಆ ವಿಡಿಯೋವನ್ನು ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಪ್ಲೇಸು. ಪಾರ್ಕು ಮತ್ತು ಲೇಕ್ ಇದೆ ಮುಂದೆ. ಟಿನ್ ಫ್ಯಾಕ್ಟ್ರಿ ನಾನು ಈಗ ಹೋಗ್ತಾ ಇದ್ದೀನಲ್ಲ, ಕ್ರಾಸ್ ದಾಟಿದ ಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ನೋಡಿ, ಖಂಡಿತ ನಿಮಗೆ ತುಂಬ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿದೆ ಪ್ಲೇಸ್. ನೆಕ್ಸ್ಟ್ ವಿಡಿಯೋ ಬರುತ್ತೆ ಇದಾದಮೇಲೆ. Okay, thank you so much. Bye bye ಎಲ್ಲರಿಗೂ. ಸೋಮವಾರದ ಶುಭ ಸಂಜೆ ಎಲ್ಲರಿಗೂ.